ನೋಡಪ್ಪ ಜುಂಜೇಗೌಡ, ನಿನ್ನ ಅಟ್ಟಿ ದನ ಬಂದು ಜಲಗೊಂಬಸ ನನ್ನ ಹುತ್ತದ ಮೇಲೆ ಹಾಲು ಕೊಟ್ಟದ್ರಿಂದ ಪ್ರತಿ ದೀಪಾವಳಿ ತಿಂಗ ನಿನ್ನ ಆಲಂಬೋಡಿಯಿಂದ 101 ಹಾಲರ್ವಿ ನನ್ನ ಏಳು ಮನೆ ಕೈಲಾಸಕ್ಕೆ ತಪ್ಪದೆ ಬರ್ಲಿ ಅಂತ ಮಹಾದೇವ ಆಲಂಬೋಡಿ ಜುಂಜೇಗೌಡರಿಗೆ ಆಜ್ಞೆ ಮಾಡಿದ್ರಂತೆ. 101 ಹಾಲರ್ವಿ ನಿನ್ನ ಆಲಂಬೋಡಿಯಿಂದ ನನ್ನ ಏಳು ಮನೆ ಕೈಲಾಸಕ್ಕೆ ಹಾಲರ್ವಿ ಬರ್ಲಿ ಕಣಪ್ಪ ಅಂತ ಮಹಾದೇವ ಕೊಡಮಕ್ಕ ಆ ಕೊಡಮಕ್ಕಳ ತಲೆ ಮೇಲೆ 101 ಹಾಲರ್ವಿ ನನ್ನ ಏಳು ಮನೆ ಕೈಲಾಸಕ್ಕೆ ಬರಲಿ, ಹಾಲರ್ವಿ ಮೇಲೆ ನಾನು ವಾಲಾಡಿ ವಾಲಾಡಿ ನಿನ್ನ ಮನೆಗೆ ನಾನು ಆರ್ಸ ಎಲ್ಲಾ ಬೆಟ್ಟ ಮಲೆ ಮಲೆಗಳು ಬೆಟ್ಟಕ್ಕೂ ಮಳೆ ತಪ್ಪೋದ್ರು ನಿನ್ನ ಆಲಂಬೋಡಿ ದೇಶಕ್ಕೆ ಮಾತ್ರ ನಾನು ಮಳೆ ತಪ್ಸಲ್ಲ ಕಣಪ್ಪ. ನಾನು ಪ್ರತಿ ಸಲ ನಿನ್ನ ಆಲಂಬೋಡಿ ದೇಶಕ್ಕೆ ನಾನು ಮಳೆ ಊಹಿಸ್ತೀನಿ. ನಿನ್ನ ಅಟ್ಟಿ ದನಗಳು ಮೂಡ್ಲಾಕ್ ತಿರ್ಕೊಂಡು ಅಮ್ಮ ಅಂತ ಅರ್ಸ್ಬಿಟ್ರೆ ನಿನ್ನ ಅಟ್ಟಿ ದನಗಳು ಹಿಂಡಿಗೆ ಹಿಂಡಿ ಹೆಚ್ಚಲಿ, ಹಿಂಡಿಗೆ ಹಿಂಡಿ ಹೆಚ್ಚಲಿ ನಿನ್ನ ಅಟ್ಟಿ ದನಗಳು ಅಂತ ಹಿಂಡು ಹೆಚ್ಚಲಿ, ಬಂಡಿ ಒಂದಾಗಲಿ, ಬಂದ್ ಕಷ್ಟ ಇಲ್ಲ ಪರಿಹಾರವಾಗಲಿ ಜುಂಜೇಗೌಡ ಅಂತ ಮಹಾದೇವ ಅವರ ಆಲಂಬೋಡಿ ಜುಂಜೇಗೌಡರ ಮನೆಗೆ ಆಶೀರ್ವಾದ ಮಾಡಿ ಅದಕ್ಕೆ.